ಈ ಪೌತಿ ಖಾತೆ ಆಂದೋಲನದ ಬಗ್ಗೆ ಅರಿವು ಮೂಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಜಿಲ್ಲಾದ್ಯಂತ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈ ಪೌತಿ ಖಾತೆ ಆಂದೋಲನ ಅಂತ ಹೇಳ್ಬಿಟ್ಟು ಇವತ್ತು ಹಮ್ಮಿಕೊಂಡಿದ್ದು. ಶಿಡ್ಲಘಟ್ಟ ತಾಲೂಕಲ್ಲಿ ನಾವು ನಾಲ್ಕು ಹೋಬಳಿಯಲ್ಲೂ ಚಾಲನೆ ಕೊಟ್ಟಿದ್ದೀವಿ. ನಾವೇ ಮನೆ ಮನೆಗೂ ಬಂದು ಈ ಪೌತಿ ಖಾತೆ ಮಾಡ್ಕೊಳ್ಳಿ ಅಂತ ಹೇಳಿ ನಿಮ್ಗೆ ಪ್ರೇರಿಸ್ಬಿಟ್ಟು ಯಾವ್ಯಾವ ದಾಖಲಾತಿಗಳು ಬೇಕು ನಿಮ್ಗೆ ಈ ಪೌತಿ ಮಾಡ್ಕೊಳ್ಳೋದಕ್ಕೆ ಅಂತ ತಿಳಿಸ್ಬಿಟ್ಟು ಈ ಪೌತಿ ಖಾತೆಯನ್ನು ಹೆಚ್ಚಾಗಿ ಮಾಡ್ಲಿಕ್ಕೆ ಅಂತ ಬಂದಿದ್ದೀವಿ. ಇವತ್ತು ಜಂಗಮಕೋಟೆ ಹೋಬಳಿ ಮಣ್ಮಾಚನಹಳ್ಳಿಯಲ್ಲಿ ಬಂದು ನಿಮ್ ಗ್ರಾಮಸ್ಥರನ್ನೆಲ್ಲ ಭೇಟಿಯಾಗಿ ನಾವು ಯಾರ್ಯಾರು ಇನ್ನೂ ಈ ಪೌತಿ ಆಗಿಲ್ಲ, ಎಷ್ಟು ಅರ್ಜಿಗಳು ಬಂದಿದೆ, ಎಷ್ಟು ಅರ್ಜಿಗಳು ಇನ್ನೂ ಬಾಕಿ ಇದೆ ಅಂತ ತಿಳಿಸ್ಬಿಟ್ಟು ಈ ಪೌತಿ ಖಾತೆ ಆಂದೋಲನ ಮಾಹಿತಿ ನಿಮ್ಗೆ ಕೊಟ್ಟು ಅತಿ ಹೆಚ್ಚಾಗಿ ಮಾಡ್ಕೊಳ್ಳಿ ಅಂತ ತಿಳ್ಸಕ್ಕೆ ಬಂದಿದ್ದೀವಿ. ಈಗ ಜಂಗಮಕೋಟೆ ಹೋಬಳಿನೇ ನೋಡ್ರೆ ನಮ್ಮಲ್ಲಿ ಒಂಬತ್ ಸಾವಿರದಷ್ಟು ಅರ್ಜಿಗಳು ಬಂದಿದೆ ಜಂಗಮಕೋಟೆ ಹೋಬಳಿಯಲ್ಲಿ. ಅದರಲ್ಲಿ ಸುಮಾರು ಸಾವಿರದ ಐನೂರಷ್ಟು ನಾವು ಖಾತೆಗಳನ್ನ ಈಗಾಗಲೇ ಮಾಡಿದೀವಿ. ಇನ್ನು ಹೆಚ್ಚು ಸಂಖ್ಯೆಯಲ್ಲಿ ನಾವು ಈ ಖಾತೆ ಮಾಡೋದಕ್ಕೆ ನಿಮ್ ಸಹಕಾರ ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ಅಗತ್ಯ ದಾಖಲೆಗಳ ದಾಖಲಾತಿಗಳು ಯಾವ್ಯಾವಿದೆ ನೀವು ನಮ್ಗೆ ಮಾಹಿತಿ ಕೊಟ್ಟು ಸಹಕರಿಸಿದ್ರೆ ನಮ್ಮ ವಿಲೇಜ್ ಅಕೌಂಟೆಂಟ್ ಆಗ್ಲಿ ಯಾರ್ಯಾರಿದ್ದಾರೆ ಅವ್ರಿಗೆ ಮಾಡ್ಲಿಕ್ಕೆ ಸುಲಭ ಆಗುತ್ತೆ. ಈಗ ಈ ಪೌತಿ ಖಾತೆ ಮಾಡ್ಲಿಕ್ಕೆ ನಮ್ಗೆ ಪ್ರಮುಖವಾಗಿ ಬೇಕಾಗಿರುವಂತ ದಾಖಲಾತಿಗಳು ಯಾವ್ಯಾವು? ಫಸ್ಟ್ ಆರ್ ಟಿ ಸಿ ಅಲ್ಲಿ ನಿಮ್ ಹೆಸರು ಇರ್ಬೇಕು. ಯಾರು ಮೃತದಾರರಿದ್ದಾರೆ, ಮೃತಪಟ್ಟಿರೋರು ಇದ್ದಾರೆ, ಅವ್ರ ಹೆಸರು ಆರ್ ಟಿ ಸಿ ಅಲ್ಲಿ ನಮೂದಾಗಿರ್ಬೇಕು. ಆ ಆರ್ ಟಿ ಸಿ ಅಲ್ಲಿ ನಮೂದಾಗಿರೋ ಹೆಸರು ಅವ್ರದ್ದು ಆ ಡೆತ್ ಸರ್ಟಿಫಿಕೇಟ್ ಬೇಕಾಗುತ್ತೆ ನಮ್ಗೆ. So first R T C is important. R T C ಜೊತೆಗೆ ಡೆತ್ ಸರ್ಟಿಫಿಕೇಟ್, ಡೆತ್ ಸರ್ಟಿಫಿಕೇಟ್ ಜೊತೆಗೆ ವಂಶವೃಕ್ಷ, ಅವ್ರ ವಂಶಸ್ಥರು ಯಾರ್ಯಾರಿದ್ದಾರೆ ಅವ್ರದ್ದು ವಂಶವೃಕ್ಷ, ಮತ್ತೆ Aadhaar card, O T P link Aadhaar card. Aadhaar card ಅಲ್ಲಿ ಯಾವ್ದು ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಇರುತ್ತೆ ಆ ನಂಬರ್ ಇರ್ಬೇಕು ಆಧಾರ್ ಕಾರ್ಡ್ ಅಲ್ಲಿ. ಸೊ ಇಷ್ಟು ದಾಖಲಾತಿಗಳಿದ್ರೆ ನಾವು ಪೌತಿ ಖಾತೆ ಮಾಡ್ಬೋದು. ಇದ್ಯಾವ್ದು ದಾಖಲಾತಿಗಳು ಮತ್ತೆ ನೀವು Aadhaar O T P time ಕೊಟ್ಟಿಲ್ಲ ಅಂದ್ರೆ ಈ ಪೌತಿ ಖಾತೆ ಮಾಡ್ಲಿಕ್ಕೆ ನಮಗೂ ಸಮಸ್ಯೆ ಆಗುತ್ತೆ. ಈಗ ನಮ್ ವಿಲೇಜ್ ಅಕೌಂಟೆಂಟ್ಸ್ಗೆಲ್ಲ ನಾವು ಗೂಗಲ್ ಕ್ರೋಮ್ ಬುಕ್ಸ್ ಅಂತ ಕೊಟ್ಟಿದ್ದೀವಿ, ವಿ ಎಸ್ ಎಲ್ಲರೂ. ಸೊ ಅವ್ರವ್ರ ಲ್ಯಾಪ್ಟಾಪ್ ಮುಖಾಂತರನೇ ಏನಿದೆ ಈ ಪೌತಿ ಖಾತೆ ಅರ್ಜಿ ಏನಿದೆ ಮಾಹಿತಿ ನೀವು ಕೊಟ್ರೆ ಅದನ್ನ ಎಂಟ್ರಿ ಮಾಡ್ತಾರೆ. ಅದಕ್ಕೆ ನೀವು ಮುಂಚಿತವಾಗಿ ಯಾರ್ಯಾರು ನಿಮ್ಮ ವಂಶಸ್ಥರು ಯಾರ್ಯಾರು ಇದ್ದೀರಾ, ಈಗ ಒಂದು ನಾವು ಹಳ್ಳಿಗಳಲ್ಲಿ ಇಲ್ಲಿವರೆಗೂ ಏನು ಕಣ್ ಗಮನಕ್ಕೆ ಬಂದಿದೆ ಅಂದ್ರೆ ಹೆಣ್ಮಕ್ಳನ್ನ ಬಿಟ್ಬಿಡ್ತೀರಾ ಪೌತಿ ಖಾತೆಗೆ. ಯಾಕೆ ಹೆಣ್ಮಕ್ಳಿಗೂ ಸಮಭಾಗ ಬರಲ್ವಾ? ಬರುತ್ತಲ್ವಾ? ಹಾ, ಹೆಣ್ಮಕ್ಳಿಗೆ ಆಸ್ತಿ ಕೊಡ್ಬಾರ್ದು, ಬೇರೆ ಗಂಡ್ ಮಕ್ಳಿಗೆ ನಾವು ಆಸ್ತಿ ಕೊಡ್ಬೇಕು, ಆ ತರ ಮನೋಭಾವ ಇನ್ನೂ ಇದೆ ನಮ್ಮ ಸಮಾಜದಲ್ಲಿ. ಸೊ ನೀವು ಜಂಟಿಯಾಗಿ ಪಿತ್ರಾರ್ಜಿತ ಆಸ್ತಿ ಯಾವ್ದು ಬಂದಿದೆ ವಂಶಸ್ಥರು ಎಲ್ಲರೂ ಸೇರಿ ಅದನ್ನ ಜಂಟಿಯಾಗಿ ಖಾತೆ ಮಾಡ್ಕೊಳ್ಳೋದಕ್ಕೆ ಏನಿದೆ ಅಂತ ಪ್ರೇರಿಸ್ತೀವಿ. ನೀವೇ ಒಪ್ಪಿಗೆ ಪತ್ರ ಕೊಟ್ಟು ಈ ತರ ಇಲ್ಲ ನಮ್ಗೆ ನಮ್ಮ ಅಣ್ಣನ ಹೆಸರಲ್ಲೇ ಇರ್ಲಿ, ಇಲ್ಲ ನಮ್ಮ ತಂಗಿ ಹೆಸರಲ್ಲೇ ಇರ್ಲಿ ಅಂತ ಹೇಳಿ ಈ ಒಂದು ಅಫಿಡವಿಟ್ ಒಪ್ಪಿಗೆ ಪತ್ರ ತರ ಕೊಟ್ರೆ ಅದ್ರ ಬೇಸಿಸ್ ಮೇಲೆ ಯಾರ ಹೆಸರಲ್ಲಿ ಕೂರಿಸ್ತೀರಾ ಆ ತರ ಕೂರಿಸ್ಬೋದು ನಾವು. ಬಟ್ ಜಂಟಿಯಾಗೆ ಕೂರಿಸಿ ಅಂತ ಹೇಳೋದಕ್ಕೆ ನಾನು ಸ್ವಇಚ್ಛೆಯಿಂದ ಒಂದು ಇಷ್ಟಪಟ್ಟು ಹೇಳ್ತೀನಿ ನಿಮ್ಗೆ ಮನವೊಲಿಸೋದಕ್ಕೆ. ಸೊ ಯಾರು ಬಿಡಬೇಡಿ ವಂಶ ವೃಕ್ಷಗಳಲ್ಲಿ, ಯಾಕಂದ್ರೆ ಇವಾಗ ತುಂಬಾ ನಮ್ದೇ ಬಂದಿರೋದ್ರಲ್ಲಿ ಹೆಸರು ಬಿಟ್ಬಿಟ್ಟು ಬಂದಿರ್ತಾರೆ. ಆಮೇಲೆ ನಮ್ಮಲ್ಲಿ ಬಂದಾಗ ನನ್ ಕೋರ್ಟ್ ಕಚೇರಿಗೆ ಬಂದಾಗ ಡಿಸ್ಪ್ಯೂಟ್ ಅಲ್ಲಿ ಬಂದ್ಬಿಟ್ಟು ನಮ್ಮ ಅಣ್ಣನೇ ಮೋಸ ಮಾಡ್ಬಿಟ್ಟ ನಂಗೆ, ನಮ್ಮ ಹೆಸರನ್ನ ಬಿಟ್ಬಿಟ್ಟು ಮಾಡಿದ್ದಾರೆ ಅಂತ ತುಂಬಾ ಜನ ಬಂದು ಹೇಳಿದ್ದಾರೆ ತಾಲೂಕು ಆಫೀಸಲ್ಲಿ. ಎಲ್ಲ ಚೆನ್ನಾಗಿದ್ರಿ, ಅನ್ಯೋನ್ಯವಾಗಿದ್ರಿ, ಆಸ್ತಿ ವಿಚಾರ ಅಂತ ಬಂದಾಗ ಈ ತರ ಆಯ್ತು ಅಂತ ಹೇಳ್ಬಿಟ್ಟು ಹಲವಾರು ಘಟನೆಗಳಾಗಿದೆ. ಅದಕ್ಕೆ ನಾವ್ ಇವಾಗ ಯಾವ್ಯಾವ ಅರ್ಜಿಗಳು ಅಂತ ಹೇಳ್ಬಿಟ್ಟು ಯಾರಾದ್ರೂ ಮೃತಪಟ್ಟಿದ್ರೆ ನಮ್ಗೆ ಆಟೋ ಫೆಚ್ ಆಗಿ ಡೇಟಾ ಬಂದಿರುತ್ತೆ, ಯಾರ್ಯಾರ್ದು ಎಷ್ಟೆಷ್ಟು ಜನ ಇದ್ದಾರೆ ಅಂತ. ಸೊ ಯಾವ ತರ ಅರ್ಜಿಗಳು ಬಂದಿದೆ ಆ ಅರ್ಜಿಗಳ ಮೇಲೆ ನಾವು ಈ ಪೌತಿ ಖಾತೆ ಮಾಡ್ಕೊಳ್ಳೋದಕ್ಕೆ ವಂಶವೃಕ್ಷ ಮಾಡಿಸಿ ಅಂತ ಹೇಳ್ತೀವಿ. ಆ ವಂಶವೃಕ್ಷ ಮಾಡಿಸೋದಕ್ಕೆ ಅಫಿಡವಿಟ್ ಏನಿದೆ ನಿಮ್ ಮುಖಾಂತರ ನೀವೇ ಮಾಡ್ಬೇಕಾಗುತ್ತೆ. ಅದನ್ನ ಅಫಿಡವಿಟ್ ಮಾಡಿಸ್ಬಿಟ್ಟು ವಂಶವೃಕ್ಷ ಮಾಡಿಸಿದ್ರೆ ಅದರ ಬೇಸಿಸ್ ಮೇಲೆ ನಾವು ಈ ಪೌತಿ ಖಾತೆ ಮಾಡ್ತೀವಿ. ಈಗ ಒಂದು ಕೆಲವೊಂದು ಅರ್ಜಿಗಳನ್ನ ನಿಮ್ ಮುಂದೆನೆ ಈ ಪೌತಿ ಖಾತೆ ಆಂದೋಲನದಲ್ಲಿ ಫಾರ್ಮ್ ಬರುತ್ತೆ. ಅದು
ಅವರು ಅವ್ರ ಯಜಮಾನ ಹೆಸರು ನಾಲ್ಕು ನಂಬರ್ ಇದೆ ಮೇಡಮ್, ಮಲಮಾಚಿನಹಳ್ಳಿ ಸರ್ವೆ ನಂಬರ್.
ಗಂಡ ತೀರೋಗಿದ್ರೆ ಅವ್ರ ಹೆಂಡತಿ ಹೆಸರಲ್ಲಿ ಪೌತಿ ಖಾತೆ ಮಾಡ್ಬೋದು,
ಮುಟ್ಕೊಳಕ್ಕಾಗಿಲ್ಲ ಅಂದ್ರೆ ಚೇರ್ಮನ್ ಅವರು
ಒಂದು ಚೇರ್.
ಇಲ್ಲಾಂದ್ರೆ ಮಾಡ್ಬೋದು. ಅವ್ರ ಸದಸ್ಯರು ಯಾರಿದ್ದಾರೆ ವಂಶಸ್ಥರು ಬಂದ್ಬಿಟ್ಟು ಈ ತರ ಅವ್ರ ಗಂಡ ಮೃತಪಟ್ಟಿದ್ದಾರೆ, ಹೆಂಡತಿ ಹೆಸರಲ್ಲಿ ತಾಯಿ ಹೆಸರಲ್ಲಿ ಇಲ್ಲಿ ಅವ್ರದ್ದು ಮಾಹಿತಿ ಮಾಡ್ಬಿಟ್ಟು ಇಲ್ಲಿ ಅರ್ಜಿ ವಿ ಎ ಲಾಗಿನ್ ಫಸ್ಟ್ ಬರೋ ನಮ್ಮ ಸೆಕ್ರೆಟರಿನೇ ಮೇನ್ ಇಂಪಾರ್ಟೆಂಟ್. ಈ ಪೌತಿ ಖಾತೆ ಆಂದೋಲನದಲ್ಲಿ ಒಂದು ವಿ ಎ ಏನ್ ಎಂಟ್ರಿ ಮಾಡ್ತಾರೆ, ಪ್ರಮುಖವಾದ ಪಾತ್ರ ಈ ಈ ಪೌತಿ ಖಾತೆ ಆಂದೋಲನದಲ್ಲಿ ವಿ ಎ ಓದೇ ಇರುತ್ತೆ. ಸೊ ನಿಮ್ ವಿ ಎ ಏನ್ ಎಂಟ್ರಿ ಮಾಡ್ತಾರೆ ಅದ್ರ ಪ್ರಕಾರ ಆರ್ ಎ ಬರುತ್ತೆ, ಅಲ್ಲಿಂದ ಶಿರಸ್ತದಾರ್ ಲಾಗಿನ್ ಬಂದು ಅಲ್ಲಿಂದ ಈ ಪೌತಿ ಖಾತೆ ಆಗುತ್ತೆ. ಒಂದ್ ಎಕ್ಸಾಂಪಲ್ ಇಲ್ಲಿ ನಿಮ್ ಮುಂದೆನೆ ತೋರಿಸ್ತೀವಿ ಈಗ. ಕೃಷ್ಣಮ್ಮ
ಜಮೀನು ಯಾರ ಹೆಸರಲ್ಲಿ ಇರೋದು?
ಈ ಕಡೆಯಿಂದ ಹಿಂಗೆ ನಾವು ಅವನಿಗೆ ಮಾಡಿ ಯಾ ಕೇಳು ಅದನ್ನು ಅವ್ರನ್ನೇ.
ನಿಮ್ಮ ಯಜಮಾನ್ರ ಹೆಸರೇನಮ್ಮ? ಜಮೀನು ಯಾವ ಊರು? ಸರ್ವೆ ನಂಬರು ಸರ್ವೆ ನಂಬರ್ ಗೊತ್ತಿಲ್ಲ ಅಲ್ವಾ? ಇಲ್ಲೇ ಇದೆ.
ಇಲ್ಲೇ.
ಎಂಟ್ರಿ ಮಾಡಿ ಕೆ ವೈ ಸಿ ಮಾಡಿ ಒ ಟಿ ಪಿ ತಗೊಳ್ಳೋದು.
ಈಗ ನಾವ್ ನಿಮ್ಗೆ ಹೇಳಿರೋ ಮಾಹಿತಿ ನಮ್ಮ ಮಾಧ್ಯಮ ಮಿತ್ರರು ಯಾರಿದ್ದಾರೆ ಅವರು ಎಲ್ಲಾರ್ಗೂ ಹೇಳ್ಬಿಟ್ಟು ಹೇಳಿರ್ತಾರೆ. ಆದ್ರೆ ನೀವುಗಳು ನಿಮ್ ತಿಳಿದಿರೋರ್ಗೆ ಯಾರಿಗೆ ಎಲ್ಲಾರ್ಗು ಒಂದ್ ಮಾಹಿತಿ ಹೇಳ್ಬೇಕು ನೀವು. ಇದು ಬರೀ ನಮ್ ತಾಲೂಕಿಗೆ ಮತ್ತೆ ನಮ್ ಜಿಲ್ಲೆಗೆ ಸೀಮಿತವಾಗಿರೋಂಥದ್ದಲ್ಲ, ರಾಜ್ಯದಾದ್ಯಂತ ಈ ಪೌತಿ ಖಾತೆ ಆಂದೋಲನ ಅಂತ ಮಾಡ್ತಿದ್ದೀವಿ. ಯಾರ್ಯಾರು ಮೃತಪಟ್ಟಿದ್ದಾರೆ, ಮೃತಪಟ್ಟಿರೋದ್ ಪಾ ಹೆಸರು ಪಾಣಿಯಲ್ಲಿ ನಮೂದಾಗಿದ್ರೆ ಸರ್ಕಾರದ ಯಾವುದೇ ಸೌಲಭ್ಯಗಳಾಗ್ಲಿ ಸಿಗಲ್ಲ. ನೀವೊಂದು ಆಧಾರ ಬಿಡಿಸ್ಕೋಬೇಕಾಗಿದ್ರೆ, ಸಾಲ ಪಡ್ಕೋಬೇಕಾಗಿದ್ರು, ಏನಿದ್ರು ನಿಮ್ ಹೆಸರಲ್ಲಿ ಪಾಣಿ ಇದ್ರೆ ಮಾತ್ರ ಆಗುತ್ತೆ. ಮೃತರ ಹೆಸರಲ್ಲಿ ಪಾಣಿ ಇದ್ರೆ ಏನೂ ನಿಮ್ಗೆ ಸೌಲಭ್ಯಗಳು ಸಿಗಲ್ಲ. ಅದ್ರಿಂದ ಮೃತರ ಹೆಸರಲ್ಲಿ ಪಾಣಿ ಇಲ್ದಿರೆ ಯಾರಿದ್ದಾರೆ ಜೀವಂತವಾಗಿರೋರು ಅವ್ರ ಹೆಸರಲ್ಲಿ ಪಾಣಿ ಇರ್ಬೇಕಂತ ಹೇಳ್ಬಿಟ್ಟೆ ಈ ಆಂದೋಲನ ನಾವು ಸರ್ಕಾರದ ಕಡೆಯಿಂದ ಮಾಡ್ತಿದೀವಿ. ಅದಕ್ಕೆ ನಿಮಗೆ ಮಾಹಿತಿ ತಿಳಿಸ್ಬೇಕಂತ. ಇಷ್ಟುವರೆಗೆ ನಿಮ್ಗೆ ಗೊತ್ತಿತ್ತಪ್ಪ ಈ ತರ ಈ ಪೌತಿ ಖಾತೆ ಆಂದೋಲನ ನಡೀತಿದೆ ಅಂತ?
ಗೊತ್ತಿತ್ತು ಮೇಡಮ್,
ಇಲ್ಲಿಂದ ಮಾಡ್ತಿದೀವಿ
ಇಲ್ಲ, ಅನೌನ್ಸ್ಮೆಂಟ್ ಎಲ್ಲ ಮಾಡಿಸಿದ್ದೀವಿ.
ಅನೌನ್ಸ್ಮೆಂಟ್. ಈ ಪೌತಿ ಖಾತೆ ಆಂದೋಲನ ಅಂತ ಹೇಳ್ಬಿಟ್ಟು ಜಿಲ್ಲಾದ್ಯಂತ ಇವತ್ತಿಗೊಂದು ಡೇಟ್ ನಿಗದಿಪಡಿಸಿದೀವಿ.
ಅದು ಸಂಬಂಧಪಟ್ಟವ್ರು ಮೇಡಮ್ ಅವರ, ಅದು ಸಂಬಂಧಪಟ್ಟ ಯಾರು ನಮ್ಗೆ ವಿಷಯ ತಿಳಿಸಿಲ್ಲ.
ಇದು ಇವತ್ತು ಒಂದೇ ಹೌದಾ, ಇದು ಒಂದೇ ದಿನಕ್ಕೆ ಸೀಮಿತವಾಗಿರೋಂಥದ್ದಲ್ಲ ಅಂದ್ಬಿಟ್ಟು ಇಲ್ಲಿ ಮಾತಾಡಿ ನಿಮ್ ಜೊತೆ ಅರಿವು ಮೂಡಿಸಿದ್ರೆ ನೀವು ಹೋಗ್ಬಿಟ್ಟು ಹಲವಾರು ಜನಕ್ಕೆ ಹೇಳ್ತೀರಾ. ಈಗ ನಾನ್ ಹೋಗ್ಬಿಟ್ಟು ನಮ್ ಶಿಡ್ಲಘಟ್ಟ ತಾಲೂಕಲ್ಲಿರೋ ನಾಲ್ಕು ಹೋಬ್ಳಿಗೂ ಹೋಗ್ಬಿಟ್ಟು ಭೇಟಿ ನೀಡ್ಬಿಟ್ಟು ಈ ತರ ಮಾಡ್ತಿದೀವಪ್ಪ, ಈ ಪೌತಿ ಖಾತೆ ಆಂದೋಲನ ಆಗ್ತಿದೆ, ಮತ್ತೆ ನಮ್ಮ ಮಾಧ್ಯಮ ಮಿತ್ರರು ಕರೆಕ್ಟಾಗಿ ಏನಿದೆ ನ್ಯೂಸ್ ಎಲ್ಲ ಪ್ರಕಟಣೆ ಹೊರಡಿಸ್ಬಿಟ್ಟು ಎಲ್ಲಾರ್ಗು ಹೇಳಿದ್ರೆ ಅದ್ರ ಮುಖಾಂತರನು ನಿಮ್ಗೆ ಅರಿವರಿಕೆ ಆಗಿರುತ್ತೆ. ಆಯ್ತು, ಈ ತರ ಈ ಪೌತಿ ಖಾತೆ ಆಂದೋಲನ ಮಾಡ್ತಿದ್ದಾರೆ, ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ನಡೀತಿದೆ. ಸೊ ಫಸ್ಟು ಈ ಪೌತಿ ಖಾತೆ ಆಂದೋಲನಕ್ಕೆ ನೀವು ಈ ಪೌತಿ ಖಾತೆ ಮಾಡ್ಕೊಳ್ಳೋದಕ್ಕೆ ಸಂಪರ್ಕ ಮಾಡ್ಬೇಕಾಗಿರೋ ನಿಮ್ ಸೆಕ್ರೆಟ್ರಿ.
ವಿ ಎ ಒ ಯಾರಿರ್ತಾರೆ ಹಳ್ಳಿದು, ವಿ ಎ ಒನ ಸಂಪರ್ಕಿಸಿ ನೀವು ಅವ್ರಿಗೆ ಮಾಹಿತಿ ಕೊಟ್ರೆ ಅವ್ರು ಎಂಟ್ರಿ ಮಾಡ್ತಾರೆ. ಸೊ ನೀವು ಡೈರೆಕ್ಟಾಗಿ ಫಸ್ಟು ನಿಮ್ಮ ವಿ ಎ ಹತ್ರ ಮಾತಾಡಿ, ಇಲ್ದಿರ ನಿಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ, ಆಮೇಲೆ ತಾಲೂಕು ಆಫೀಸಿಗೆ ಬರೋರಂತೆ. ಯಾಕಂದ್ರೆ ಮಾಡೋದೇ ಇವರು ಕೆಲಸ. ಇವ್ರು ಮಾಡಿಸಿ ಇದಾದ್ಮೇಲೆ ನೀವು ತಾಲೂಕು ಆಫೀಸಿಗೆ ಬಂದ್ರೆ ಏನಾಗುತ್ತೆ, ಈ ಪೌತಿ ಖಾತೆ ಆಗುತ್ತೆ ನಿಮ್ದು. ಅದಕ್ಕೆ ಒಬ್ರು ನಾನು ಹೇಳಿದ್ನಲ್ಲ, ಅರ್ಥ ಆಯ್ತಾ ಯಾರಿಗಾನ? ಒಬ್ರು ನಿಂತ್ಕೊಳ್ಳಿ, ಏನ್ ದಾಖಲೆ ಹೇಳಿ ನೋಡೋಣ. ದಾಖಲೆಗಳು ಬೇಕು ಈ ಪೌತಿ ಖಾತೆ ಮಾಡೋದಕ್ಕೆ ಅಂತ. ಅಲ್ಲ, ಹಾ ಹ್ಮ್ ಹ್ಮ್ ಬೇಕು ಹೇಳ್ರಿ.
ಮೇಡಮ್, ಖಾತೆದಾರ ಯಾರು ಇರ್ತಾರೆ, ಅವ್ರು ಡೆತ್ ಆಗಿರ್ತಾರಲ್ಲ, ಅವ್ರದ್ದು ಪಾಣಿ ಬೇಕು, ಅವ್ರದ್ದು ಡೆತ್ ಸರ್ಟಿಫಿಕೇಟ್ ಬೇಕು, ಮತ್ತು ವಂಶವೃಕ್ಷ ಬೇಕು.
ಹ್ಮ್ ಹ್ಮ್ ಹ್ಮ್
ಆಧಾರ್ ಆಧಾರ್ ಕಾರ್ಡ್ ಬಂದು ಮೊಬೈಲ್ ನಂಬರ್ ಲಿಂಕ್ ಲಿಂಕ್ ಆಗಿರಬೇಕು.
ಹ್ಮ್ ಆ ವಂಶ ವಂಶ ವೃಕ್ಷದಲ್ಲಿ ಯಾರ್ಯಾರು ಇರ್ತಾರೆ ಅವ್ರೆಲ್ಲಾರ್ದು Aadhaar card with registered mobile number.
ವಂಶವೃಕ್ಷದಲ್ಲಿ ಯಾರ್ಯಾರು ಇರ್ತಾರೆ, ಹೆಣ್ಮಕ್ಳ ಸಮೇತ ಎಲ್ಲ ಹ್ಞೂ
Aadhaar ಕಾರ್ಡಲ್ಲಿ ಇರೋ mobile number registered O T P ಅದೇ ನಂಬರಿಗೆ ಬರುತ್ತೆ.
ಆಗಿರಬೇಕು.
ಇಷ್ಟು ತಿಳ್ಕೊಂಡಿದ್ದೀರಲ್ಲ ನೋಡಿ, ಎಲ್ಲರಿಗೂ ಗೊತ್ತಾಯ್ತು. ನಿಮ್ಗೊಬ್ರು ಗೊತ್ತಾದ್ರೆ ಇವಾಗ ಊರ್ ಪೂರ್ತಿ ನೀವೇ ಹೇಳ್ಬಿಟ್ಟು ಹಿಂಗ್ ಮಾಡ್ರಪ್ಪ, ಈ ತರ ಬೇಕಾಗತ್ತಪ್ಪ ದಾಖಲಾತಿಗಳಂತ ತಿಳಿಸ್ತೀವಿ.
ಹಾಗೆ ಮತ್ತೋರ್ವ ಫಲಾನುಭವಿಗಳಾದ ರವಿಕುಮಾರ್ ಅವರು.